ಹಲೋ, ನಮಸ್ತೆ, welcome back. ಇವತ್ತು ನಾನು ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಹಾಕೋದಕ್ಕೆ. ಇತ್ತೀಚೆಗೆ ನಾನು ಮಧ್ಯಾಹ್ನ ರೈಸ್ ಬಾತ್ ಮಾಡ್ತೀನಿ, ಆನಂತರ ಸಂಜೆ ಏನಾದರೂ ಬಿಸಿ ಬಿಸಿಯಾಗಿ ಬೇರೆಯೇ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಏನೋ ಒಂಥರ ಫ್ರೆಶ್ಶಾಗಿ ತಿನ್ನೋದಕ್ಕೇ ಇಷ್ಟ ಆಗುತ್ತೆ, ಮತ್ತು ಅದೊಂಥರ ಹೆಲ್ತಿ ರುಟೀನ್ ಅಂತಲೂ ಹೇಳ್ಬೋದು. ಹಾಗೆ ಎಲ್ಲ ದಿನವೂ ಸಂಜೆ ಮತ್ತು ಫ್ರೆಶ್ಶಾಗಿ ಮಾಡೋದಕ್ಕೆ ಆಗಲ್ಲ ಅಂತ ಅನಿಸಿದ್ರೆ ಮಧ್ಯಾಹ್ನ ಸಾಂಬಾರು ಮಾಡ್ಕೊಳ್ತೀನಿ ಅಷ್ಟೇ. ಸೊ ಪಾಲಕ್ ರೈಸ್ ಅಂತ ಎಲ್ರಿಗೂ ಮಾಡೋಕ್ಕೆ ಬಂದೇ ಬರುತ್ತೆ. ನಾನು ಕೂಡ ಇತ್ತೀಚೆಗೆ ಅಂದರೆ ಈ ಬೆಂಗಳೂರಿಗೆ ಬಂದಮೇಲೆ ಈ ಥರದ್ದು ಡಿಫ್ರೆಂಟ್ ಆದ ರೈಸ್ ಬಾತ್ಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಕಲ್ತಿದ್ದು. ನಮ್ಮ ಕಡೆ ಏನಿದೆಲ್ಲ ಮಾಡಲ್ಲ. ಸೊ ಇವತ್ತಿನ ಬ್ಲಾಗನ್ನು ಅಡುಗೆ ಮಾಡ್ತಾ ಶುರು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇತ್ತೀಚೆಗೆ ನಾನು ಸುಮಾರಷ್ಟು ಶಾರ್ಟ್ಸ್ ವೀಡಿಯೋಗಳನ್ನು ಹಾಕ್ತಾ ಇದ್ದೀನಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನೀವು ಇಂಪ್ರೂವ್ ಮಾಡ್ಕೊಳ್ತಾ ಇದ್ದೀರಾ, ಹೀಗೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ. ಖಂಡಿತ ಏನಾದರೂ ಹೊಸತನವನ್ನು ಪ್ರಯತ್ನ ಮಾಡಬೇಕಲ್ವ, ಯೂಟ್ಯೂಬರ್ ಅಂದಮೇಲೆ ನಿಂತ ನೀರಾಗಬಾರ್ದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಪ್ರಯತ್ನ ಮಾಡಬೇಕಾಗತ್ತೆ. ಪ್ರತಿಫಲ ಸಿಗೋದು ಅದು ದೇವ್ರಿಗೆ ಬಿಟ್ಟಿದ್ದು. ಆದರೂ ಕೂಡ ನನಗೆ ಒಳ್ಳೆ ರೀತಿಯಲ್ಲೇ ತಾವೆಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ನನಗೆ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಗಳನ್ನೆಲ್ಲ ನೋಡೋದಕ್ಕೆ. ಆ್ಯಂಡ್ ಕೆಲವೊಬ್ಬರು ಏನೇ ಮಾಡಿದ್ರೂ ಕೂಡ ಕೊಂಕು ಹುಡ್ಕೋರು ಇದ್ದೇ ಇರ್ತಾರೆ. ಪ್ರತಿಯೊಂದು ಪ್ರಯತ್ನದಲ್ಲೂ ಕೂಡ ಅಡ್ಗಾಲ್ ಹಾಕೋರು, ಆ ಥರದ ಕಮೆಂಟ್ಗಳು ಕೂಡ ಬರುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಮಹತ್ವವನ್ನು ಖಂಡಿತವಾಗ್ಲೂ ಕೊಡೋದಿಲ್ಲ. ನಾನು ಏನಿದೆ ಅದನ್ನೇ ಟೈಟಲಲ್ಲಿ ಕೊಟ್ಟಿರ್ತೀನಿ. ನಿನ್ನೆ ವೀಡಿಯೋಕ್ಕೂ ಕೂಡ ನನ್ನ ಹೊಸ ಪ್ರಯತ್ನ ಇದು ಅಂತ ಕೊಟ್ಟಿದ್ದೀನಿ. ಸೊ ನಮ್ಮ ತಪ್ಪಿದ್ರೆ ಕ್ಷಮಿಸಿ ಅಂತಲೂ ನಾನು ಟೈಟಲಲ್ಲೇ ಕೊಟ್ಟಿದ್ದೀನಿ. ಸೊ ಅಷ್ಟಾದರೂ ಕೂಡ ಏನೋ ಅಪಚ್ಯುತಿ ಮಾಡ್ತಾಯಿದ್ದೀರಾ ಹಾಗೆ ಹಿಂಗೆ ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ಇರಲಿ, ನಾನೇನು ಅಸಹ್ಯವಾಗಿ ಏನು ಡ್ಯಾನ್ಸ್ ಮಾಡಿಲ್ಲ. ನನ್ನ ಭಕ್ತಿ ಏನಿದೆ ಅದನ್ನು ಇಟ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ನಾನು ಒಂದು ಡ್ಯಾನ್ಸ್ ಮಾಡಿದ್ದೀನಿ. ಸೊ ಅದು ನನಗೆ ಗೊತ್ತಿದೆ ಸಾಕು, ಅಪಚ್ಯುತಿ ಮಾಡುವಂಥ ಕೆಲಸ ಅಲ್ಲ, ನಾನು ಏನೂ ಮಾಡಿಲ್ಲ. ಯಾರೋ ಆ ಮೇಡಮ್ ಯಾರೋ ಕಾಮೆಂಟ್ ಮಾಡಿದ್ರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಇವಾಗ ರೈಸ್ ಬಾತು ಆಗ್ತಾ ಬಂತು. ಸೊ ಬಿಸಿ ಬಿಸಿಯಾಗಿ ನಾನೇನು ಮಾಡ್ತೀನಿ ಅಂದರೆ ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತೀನಿ, ನನಗೆ ನಮಗೆ ಮಧ್ಯಾಹ್ನ ಆಗುತ್ತೆ ಅಂತ. ಬಟ್ ಅದೇನು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಬಿಸಿ ಇರೋದಿಲ್ಲ. ಸೊ ಆದರೂ ಕೂಡ ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ಏನೋ ಒಂಥರ ಸಮಾಧಾನ, ಮುಚ್ಚಳ ಕೂಡ ಇರುತ್ತೆ. ಸೊ ಹಾಗಾಗಿ ಈ ಥರ ಪಾತ್ರೆಯಲ್ಲೇ ಬಿಡೋ ಮುಚ್ಚಿಡೋದಕ್ಕಿಂತ ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ಒಳ್ಳೆಯದು. ಸೊ ಲಾಸ್ಟಲ್ಲಿ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಆನಂತರ ಬಾಕ್ಸ್ಗೆ ಹಾಕಿ ಇವ್ರಿಗೆ ಲಂಚ್ ಬಾಕ್ಸ್ಗೆ ಹಾಕಿ ಕೊಡ್ತೀನಿ. ಹಾಗೆ ಒಂದು ಸ್ವಲ್ಪ ರಾಯ್ತ ಕೂಡ ಮಾಡ್ಕೊಳ್ತೀನಿ ನಾನು. ಈ ಥರ ರೈಸ್ ಬಾತ್ ಮಾಡಿದ್ರೆ ಕಂಪಲ್ಸರಿ ರಾಯ್ತ, ಅಥವಾ ಅವತ್ತು ರಾಯ್ತ ಆಗಿಲ್ಲ ಅಂದರೆ ಮೊಸರು ಹಾಕಿ ಕೊಟ್ಟು ಕಳಿಸ್ತೀನಿ.
ಮೊಸರಾದರೂ ಓಕೆ, ಇವ್ರಿಗೆ ಮೊಸರು ಅಂದರೆ ಇಷ್ಟನೇ ರೈಸ್ ಬಾತ್ ಬಾತ್ ಜೊತೆ. ಸೊ ಬಿಸಿ ಬಿಸಿಯಾಗಿ ಚೆನ್ನಾಗಿ ಘಮ್ ಅಂತ ಇತ್ತು. ಪಾಲಕ್ ರೈಸ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ, ನನಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಹಾಗಂತ ಡೈಲಿ ಮಾಡೋಕೆ ಹೋದ್ರೆಲ್ಲ ಇಷ್ಟ ಆಗಲ್ಲ, ಅಪರೂಪಕ್ಕೆ ವಾರದಲ್ಲಿ ಒಂದಿನ ಮಾಡಿದ್ರೆ ಓಕೆ ಅಷ್ಟೇ. ಸೊ ಆಮೇಲೆ ಮೆಂತೆ ಬಾತು, ಟೊಮೆಟೊ ರೈಸು ಆ ಥರದ್ದೆಲ್ಲನೂ ಕೂಡ ಮಾಡ್ತೀನಿ ನಾನು. ಸೊ ಇವತ್ತು ಈ ಥರ ಲಂಚ್ ಬಾಕ್ಸ್ ಮಾಡಿ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿಕೊಂಡೆ. ಸೊ ಅದಾದಮೇಲೆ ಸಂಜೆ ಶ್ರುತಿ ಅವರೆಲ್ಲ ಬಂದಿದ್ದರು ಅವತ್ತು. ಸೊ ತುಂಬಾ ಖುಷಿಯಾಗಿತ್ತು. ಮಕ್ಕಳು ನ ವಿನ್ಶು ಇದು ಕ್ಲಾಸಿಕಲ್ ಡ್ಯಾನ್ಸ್ ಭರತನಾಟ್ಯಂಗೆ ಹೋಗ್ತಾಳೆ. ಸೊ ಅಲ್ಲಿ ಮೊಬೈಲಲ್ಲಿ ಏನು ನೋಡಿಕೊಂಡು ಅವರು ಟ್ರೈ ಮಾಡ್ತಾಯಿದ್ದಾರೆ. ಅನಘ ಕೂಡ ಮಾಡ್ತಾಯಿದ್ಲು. ಅವಳಿಗೆ ಬಂದಾಗೆ ಆಯಿತಾ, ಎಲ್ಲದರಲ್ಲೂ ಪರ್ಫೆಕ್ಷನ್ ಹುಡ್ಕೋಕೆ ಹೋಗಬಾರ್ದು. ಅವಳು ಸರಿ ಮಾಡ್ತಾಯಿಲ್ಲ, ಎಸ್ ಜಸ್ಟ್ ಕಲಿತಾ ಇರೋದು. <laughs> ನಾನು ಕಮೆಂಟ್ ಹಾಕೋರ್ಗೆ ಅದೇ ಹೇಳೋದು, ಎಲ್ಲದರಲ್ಲೂ ಪರ್ಫೆಕ್ಟಾಗಿರಬೇಕು ಅಂದರೆ ಯಾರ ಹತ್ರನೂ ಸಾಧ್ಯ ಇಲ್ಲ ಅಂತ. ಕಲಿಯುವಾಗ ತಪ್ಪಾಗೋದು ಸಹಜ, ಕಲ್ತವರು ಕೂಡ ತಪ್ಪು ಮಾಡೋದು ಸಹಜ. ಯಾಕಂದರೆ ಇವಾಗ ಎಷ್ಟೇ ದೊಡ್ಡ ಕಲ್ತಿದ್ರೂ ಕೂಡ ನೀವು ನೋಡ್ಬೋದು, ಕೆಲವೊಂದು ಶೋಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ಹಾಡೋರು ಬರ್ತಾರೆ, ಅವ್ರಿಗೂ ಕೂಡ ಜಡ್ಜಸ್ ಇರ್ತಾರೆ. ಯಾಕೆ ಕಲ್ತವ್ರು ತಪ್ಪು ಮಾಡ್ತಾರಲ್ವ, ತಪ್ಪು ಆಗೇ ಆಗುತ್ತೆ. ತಪ್ಪು ಮಾಡಲೇಬಾರ್ದು ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ, ಅದೇನು ದೊಡ್ಡ ಅಪರಾಧನೂ ಅಲ್ಲ, ಓಕೆನಾ. ಮಕ್ಕಳು ಅವ್ರಿಗೆ ಬಂದಂಗೆ ನೋಡಿಕೊಂಡು ಟ್ರೈ ಮಾಡ್ತಾ ಇದ್ದಾರೆ. ಸೊ ಶ್ರುತಿ ಹೇಳ್ತಾಯಿದ್ರು, ಅನಘ ನೋಡಿ ಟ್ರೈ ಮಾಡ್ತಾ ಇದ್ದಾಳೆ ಫಸ್ಟ್ ಟೈಮ್ ಆದರೂ ಕೂಡ ಅಂತ. ನನಗೂ ಖುಷಿ ಆಗ್ತಾಯಿತ್ತು. ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ಇನ್ನೊಂದು ಸ್ವಲ್ಪ ಒಂದು ಆರು ವರ್ಷ ಆದರೂ ಆಗಬೇಕು ಸೇರಿಸೋದಕ್ಕೆ, ನಾನು ಕೇಳಿದ್ದೀನಿ. ಸೊ ನೋಡಿ, ಶ್ರುತಿ ಅವ್ರ ಚಿಕ್ಕ ಮಗಳು ಅಂಶು. ನನಗಂತೂ ಚಿಕ್ಕ ಮಕ್ಕಳು ಅಂದರೆ ತುಂಬಾ ಇಷ್ಟ. ನನಗೂ ಕೂಡ ಇವಾಗ ಕೇಳ್ತಾರೆ ಎರಡನೇ ಮಗು ಯಾವಾಗ ಅಂತ. ಸದ್ಯಕ್ಕೆ ಒಂದು ಮಗುನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅನ್ನೋ ಒಂದು ಮೆಂಟಾಲಿಟಿಯಲ್ಲಿ ಇದ್ದೀನಿ, ಮುಂದೆ ಗೊತ್ತಿಲ್ಲ. ಈ ಥರ ಅಕ್ಕ ತಂಗೀರ್ನೆಲ್ಲ ನೋಡಿದಾಗ, ಅಂದರೆ ಅನಗಂಗೂ ಕೂಡ ಒಂದು ತಂಗಿ ಇದ್ಲ ಇದ್ದರೆ ಅವಳು ಕೂಡ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ಲು, ಹೀಗೆಲ್ಲ ನನಗೂ ಅನಿಸುತ್ತೆ. ನೋಡೋಣ ಮುಂದಿನ <laughs> ದಿನಗಳಲ್ಲಿ ಹೇಗೆ ಆಗತ್ತೆ ಅಂತ. ಸೊ ಸದ್ಯಕ್ಕಂತೂ ಒಂದು ಮಗುನ ನೋಡ್ಕೊಂಡು ಹೋದರೆ <laughs> ಸಾಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಖುಷಿ ಆಗುತ್ತೆ ಚಿಕ್ಕ ಮಕ್ಕಳು. ಅದಾದಮೇಲೆ ಸಂಜೆ ನಾವಿವತ್ತು ಪಿಜ್ಜಾ ಪಾರ್ಟಿ ಮಾಡ್ತಾಯಿದ್ದೀವಿ. ಯಾಕೋ ಗೊತ್ತಿಲ್ಲ, ಸುಮಾರು ದಿನ ತುಂಬ ದಿನ ಆಗಿತ್ತು ಆಯಿತಾ ಪಿಜ್ಜಾ ಎಲ್ಲ ತಿಂದೆ. ಡೆಫಿನೆಟ್ಲಿ ಪಿಜ್ಜಾ ಏನು ಒಳ್ಳೆ ಫುಡ್ ಅಂತೂ ಅಲ್ಲ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಫಸ್ಟು ಒಂದು ಸೌತೆಕಾಯಿನ ಕಟ್ ಮಾಡಿ ಫಸ್ಟ್ ಫಸ್ಟೇ ಅದನ್ನು ತಿನ್ಕೊಂಡ್ವಿ. ಅನಗಂಗು ಫಸ್ಟೇ ಕೊಟ್ಟಿದ್ದೀನಿ. ಸೊ ಅದನ್ನು ತಿನ್ಕೊಂಡ್ರೆ ಪಿಜ್ಜಾ ಸ್ವಲ್ಪ ಕಡಿಮೆ ಹೋಗುತ್ತೆ, ಇಲ್ಲ ಅಂದರೆ ಇನ್ನೂ ಜಾಸ್ತಿ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಮೊದಲು ಸೌತೆಕಾಯಿ ತಿಂದ್ಕೊಂಡು ಅದಾದಮೇಲೆ ಪಿಜ್ಜಾ ತಿಂದೆ. ಸೊ ಈ ಥರ ಏನಾದರೂ ಸ್ವಲ್ಪ ನಾವು ಟ್ರಿಕ್ ಯೂಸ್ ಮಾಡಬೇಕಾಗತ್ತೆ ಅನ್ಹೆಲ್ದಿ ಫುಡ್ ತಿನ್ನುವಾಗ. ಫಸ್ಟು ಈ ಥರ ನೀರು ಕುಡಿಯೋಕ್ಕೆ ಹೋಗಬೇಡಿ. ನೀರು ಫುಡ್ಗಿಂತ ಮೊದಲು ಕೆಲವೊಬ್ಬರು ನೀರು ಕುಡ್ಕೊಳ್ತಾರೆ, ಅದು ಒಳ್ಳೆಯದಲ್ಲ.
ಸೊ ಇವಾಗ ಸಂಜೆ ಸಮಯ, ವಾಕಿಂಗ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಆಚೆ ಹೋಗಿ ಬರೋದಷ್ಟೇ. ಸೊ ಎಲ್ಲೋಗ್ತೆ ಹಾಗೆ ನಾನು ಸ್ವಲ್ಪ ಕ್ಲಾಸಿಕಲ್ ಟೈಪು ಮಾತಾಡ್ತಾ ಇದ್ದೆ ಒಂದು ನಿಮಿಷ.
ನಾನು ಎಲ್ಲುತ್ತೇನೆ. ನಾನು ಸೈಕಲ್ ತಗೋಬಪ್ಪ. ಸೈಕಲ್ ಸೈಕಲ್ ತಗೋಬಪ್ಪ.
ಸೊ ಕ್ಲಾಸಿಕಲ್ ಟೈಪ್ ಒಂದು ವಿಡಿಯೋನ ಹಾಕಿದ್ದೆ ಅಲ್ವಾ ಈ ಒಂದು ಕಾಸ್ಟ್ಯೂಮಲ್ಲಿ. ಸೊ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಕರೆಕ್ಟಾಗಿ ಮಾಡ್ತಾ ಇಲ್ಲ, ಕ್ಲಾಸಿಕಲ್ ಡ್ಯಾನ್ಸ್ಗೆ ಅದರದೇ ಆದ ಇದಿರುತ್ತೆ, ಫಾರ್ಮ್ ಇರುತ್ತೆ ಅಂತ. ಖಂಡಿತವಾಗ್ಲೂ ನನ್ ಏನು ಕ್ಲಾಸಿಕಲ್ ಡ್ಯಾನ್ಸ್ ಬರೋದಿಲ್ಲ, ನೋಡಿಕೊಂಡು ಕಲ್ತ್ಕೊಂಡು ಮಾಡಿದ್ದು ಅಷ್ಟೇನೆ. ಅದು ನನಗೆ ಏನಂದರೆ ಇಂಟ್ರೆಸ್ಟು, ಕ್ಲಾಸಿಕಲ್ ಮಾಡಬೇಕು, ಕಲಿಬೇಕು ಅಂತ. ನನಗೆ ಚಿಕ್ಕವಳಿದ್ದಾಗ ಕಲಿಯೋಕ್ಕಾಗಲಿಲ್ಲ, ಅವಕಾಶ ಸಿಕ್ಕಿಲ್ಲ. ಸೊ ಇವಾಗೇನು ಕಲಿಯೋಕ್ಕೂ ಹೋಗಲ್ಲ, ಒಂದು ಪ್ರಯತ್ನ ಮಾಡಿದ್ದು ಅಷ್ಟೇನೆ. ಅದೊಂಥರ ಖುಷಿ ನನಗೆ ಆ ಥರ ಮಾಡೋದಕ್ಕೆ. ಸೊ ಹಾಗೇನೆ ಶಾರ್ಟ್ಸಲ್ಲಿ ಒಂದಷ್ಟು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಏನೋ ಒಂದು ಹೊಸ ಪ್ರಯತ್ನ ಮಾಡಬೇಕಲ್ಲ, ನಿಂತು ನೀರಾಗಬಾರ್ದು. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ, ಬರಲ್ಲ ನಮ್ಗೆ, ನಾವೇನು ಪರ್ಫೆಕ್ಟ್ ಅಲ್ಲ, ಪ್ರಯತ್ನ ಮಾಡೋದು ಕಲಿಬೇಕು ಅಷ್ಟೇ, ಇಂಪ್ರೂವ್ ಮಾಡ್ಕೊಳ್ತಾ ಹೋಗಬೇಕು. ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ರಿ, ನನ್ನ ಡ್ಯಾನ್ಸ್ ವೀಡಿಯೋಗಳಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ನನಗೆ ಸಾಧ್ಯ ಆದರೆ ಡ್ಯಾನ್ಸ್ ಕ್ಲಾಸಿಗೆ ಸೇರಬೇಕು ಅನ್ನೋದು ಕೂಡ ಇದೆ. ಎಷ್ಟರ ಮಟ್ಟಿಗೆ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಅದು ಈ ನನಗೆ ಒಂದು ಶಾರ್ಟ್ಸ್ ವೀಡಿಯೋಕ್ಕೊಬ್ರು ಕಮೆಂಟ್ ಹಾಕಿದ್ದು ಇವಾಗಲೂ ಕೂಡ ನೆನಪಾಗುತ್ತೆ, ಈ ವಯಸ್ಸಲ್ಲಿ ನಿಮ್ಗೆ ಇದೆಲ್ಲ ಬೇಕಿತ್ತಾ ಅಂತ ಒಂದು ಸ್ಮೈಲಿ ಫುಲ್ ಹಾಕಿ ಆ ಥರ ಕಮೆಂಟ್ ಹಾಕಿದ್ರು. ನಾನು ಅದನ್ನು ರಿಮೂವ್ ಮಾಡಿದ್ದೀನಿ, ಯಾಕಂದರೆ ನಾನು ನೆಗೆಟಿವ್ ಕಮೆಂಟ್ಸ್ಗಳನ್ನು ಅಥವಾ ನೆಗೆಟಿವ್ ಕಮೆಂಟ್ಸ್ಗಳಿಗೆ ಜಾಸ್ತಿ ಏನು ಅದಕ್ಕೆ ಹೆಚ್ಚಿನ ಮಹತ್ವ ಕೊಡೋದಿಲ್ಲ. ನನಗೆ ನಾನೇನಾದರೂ ಕಲಿಯೋದಿದ್ರೆ ಓಕೆ, ಸುಮ್ಮನೆ ಏನೋ ಒಂದು ಹರ್ಟ್ ಮಾಡಬೇಕು ಅಂತ ಹೇಳಿದವ್ರಿಗೆ ಖಂಡಿತವಾಗ್ಲೂ ನಾನು ಇಂಪಾರ್ಟೆನ್ಸ್ ಕೊಡಲ್ಲ, ಅದ್ರ ಬಗ್ಗೆ ಬ್ಲಾಗಲ್ಲಿ ಮಾತಾಡೋದು ಇಲ್ಲ, ಅವರಿಗೆ ಹೆಚ್ಚಿನ ಪ್ರಚಾರನೂ ಕೂಡ ಕೊಡೋದಿಲ್ಲ. ಸೊ ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ಅಂತ ಕೇಳೋರಿಗೆ ಡಾನ್ಸ್ ಆಗಲಿ ಏನೇ ಆಗಲಿ ವಯಸ್ಸು ಏನೂ ಅಲ್ಲ, ನಮಗೆ ಎಷ್ಟು ಹುಮ್ಮಸ್ಸಿದೆ ಕಲಿಬೇಕು ಅನ್ನೋದು ಎಷ್ಟಿದೆ ಅದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ನೋ ನನಗೆ ಹೊಸ ಥರದ್ದೇನಾದರೂ ಕಲಿಬೇಕು, ಡಾನ್ಸ್ ಕಲಿಬೇಕು, ಹೀಗೆಲ್ಲ ತುಂಬಾ ಆಸೆ ಇದೆ. ಸೊ ಟ್ರೈ ಮಾಡಬೇಕು, ಹೇಗೆ ಹೇಗಾಗುತ್ತೆ ನೋಡಬೇಕು. ನಮ್ಮೂರಲ್ಲಿ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಮನೆ ಕಡೆ ಎಷ್ಟು ಏಜ್ ಆದವರೆಲ್ಲ ಹೆಂಗಸರು ಯಕ್ಷಗಾನ ಎಲ್ಲ ಕಲ್ತಿದ್ದಾರೆ ಗೊತ್ತಾ, ತುಂಬ ಖುಷಿ ಆಗುತ್ತೆ ಅವ್ರನ್ನ ಹುಮ್ಮಸ್ಸನ್ನು ನೋಡಿದ್ರೆ. ಸೊ ಅವಾಗ ನಮ್ಗೆ ಅನ್ಸುತ್ತೆ, ಎಸ್ ಏನ್ ಬೇಕಾದ್ರೂ ಕಲಿಬಹುದು ಯಾವ ವಯಸ್ಸಲ್ಲಾದ್ರೂ ಕೂಡ ಅಂತ. ಅವರೆಲ್ಲ ಇವಾಗ ಬೇರೆ ಬೇರೆ ಊರುಗಳಿಗೆ ಹೋಗಿ ಯಕ್ಷಗಾನ ಮಾಡ್ತಾರೆ. ನನ್ನ ಊರವ್ರು ನೋಡ್ತಾ ಇರ್ತೀರಾ. ಸೊ ನನಗೆ ನೀವೆಲ್ಲ ಸ್ಫೂರ್ತಿ ಅಂತ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾವ ವಯಸ್ಸಾದ್ರೆ ಏನು, ಕಲಿಯುವ ಹುಮ್ಮಸ್ಸಿರ್ಬೇಕು ಅಲ್ವಾ. ಸೊ ನೀವೇನಾದ್ರೂ ನಮ್ಮೂರಿಂದ ವ್ಲಾಗ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ನೀವೆಲ್ಲ ನಮಗೆ ಸ್ಫೂರ್ತಿ. ನಾವು ಕಲಿಯೋಣ, ಕಲಿಯೋದಕ್ಕೇನು ವಯಸ್ಸು ಅಡ್ಡ ಬರೋದಿಲ್ಲ ಅಲ್ವಾ. So S, ಯಾವತ್ತೂ ಕೂಡ ಈ ವಯಸ್ಸಿಗೆ ಇದೆಲ್ಲ ಬೇಕಾ ಅಂತ ಡಿಮೋಟಿವೇಟ್ ಯಾರಿಗೂ ಮಾಡಕ್ ಹೋಗ್ಬೇಡಿ. ಅವ್ರವ್ರ ಇಷ್ಟ, ಅವ್ರವ್ರ ಲೈಫಲ್ಲಿ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇನೆ. ಹಂಗಂತ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡದೇ ಇರೋದನ್ನ ನಾವು ಕಲ್ತ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಆ ಥರ ಹೇಳೋರು ಮಾರ್ ಮಾರಿಗೆ ಸಿಗ್ತಾರೆ, ನಮ್ಮನ್ನ ಡಿಮೋಟಿವೇಟ್ ಮಾಡೋರು. ಅವ್ರಿಗೆ ಇಂಪಾರ್ಟೆನ್ಸ್ ಕೊಡದೇ ಇದ್ರೆ ಆಯ್ತು ಅಷ್ಟೇನೆ. ನಮ್ಗೆ ಹೆಂಗ್ ಬೇಕು ಹಂಗೆ ಅಲ್ವಾ ಮಗ? ಖುಷಿಯಾಗಿರ್ಬೇಕಷ್ಟೇ. ಸೊ ನಮ್ಮ ಖುಷಿ ನಮ್ಮ ಕೈಯಲ್ಲೇ ಇರಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.